ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈಗಾಗಲೇ ಸುಬ್ಬುನೇ ನನಗೆ ತಾಳಿ ಕಟ್ಟಿದ್ದು ಅಂತ ಶ್ರಾವಣಿ ಸುಬ್ಬು ಮನೆಯನ್ನ ಸೇರ್ಕೊಂಡಿರ್ತಾಳೆ. ಈ ಕಡೆ ಶ್ರಾವಣಿ ಮನೆಗೆ ಬಂದಿರೋದು ಯಾರಿಗೂ ಇಷ್ಟ ಅಲ್ಲದೆ ಪದ್ಮನಾಭ ಮತ್ತು ಕಾಂತಮ್ಮ ಸೇರಿ ಅವಳನ್ನ ಒಳಗೆ ಮನೆ ತುಂಬಿಸ್ಕೊಳ್ತಾರೆ. ಶ್ರಾವಣಿನ ಮನೆ ತುಂಬಿಸ್ಕೊಳ್ತಾ ಇದ್ದ ಹಾಗೇನೆ ಸುಬ್ಬುನ ಪೊಲೀಸರು ಬಂದು ಎಳ್ಕೊಂಡು ಹೋಗ್ತಾರೆ. ಸುಬ್ಬುನ ತಾನೇ ಹೋಗಿ ಬಿಡಿಸ್ಕೊಂಬರ್ತೀನಿ ಅಂತ ಶ್ರಾವಣಿ ಪೊಲೀಸ್ ಸ್ಟೇಷನ್ ಕೂಡ ಹೋಗ್ತಾಳೆ. ಅಷ್ಟೊತ್ತಿಗೆ ಸುಬ್ಬು ಮೇಲೆ ಪೊಲೀಸರು ಗದರ್ತಾ ಇರ್ತಾರೆ. ಮಿನಿಸ್ಟರ್ನ ಬಂಟ ಅಂತ ಹೇಳ್ಕೊಂಡು ದೊಡ್ಡದಾಗಿ ಪೋಸ್ ಕೊಡ್ತಾ ಇದ್ದೆ ಅಲ್ಲ, ಅವರೇ ರಾಮ ನೀನೇ ಹನುಮ ಅಂತ ಬಿಲ್ಡಪ್ ತಗೊಳ್ತಾ ಇದ್ದೆಯಲ್ಲ, ಇವಾಗ ಒಳ್ಳೆ ಸಮಯ ಸಿಕ್ಕಿದೆ, ನಿನ್ನ ನಿನ್ನನ್ನ ನಮ್ಮ ಕೈಯಿಂದ ಯಾರಿಗೂ ಬಿಡಿಸೋದಕ್ಕೆ ಆಗಲ್ಲ, ನಿನ್ ಗಾಂಚಾಲಿನೆಲ್ಲ ಇಳಿಸ್ತೀನಿ ಅಂತ ಲಾಕಪ್ಪಲ್ಲಿದ್ದ ಸುಬ್ಬುನನ್ನ ಹೊರಗೆ ಕರೆತಂದು ಅವನಿಗೆ ಲಾಠಿಯಿಂದ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಆಗ ಅಲ್ಲಿಗೆ ಬರೋ ಶ್ರಾವಣಿ ಆ ಲಾಠಿಯನ್ನ ಗಟ್ಟಿಯಾಗಿ ಹಿಡ್ಕೊಳ್ತಾಳೆ. ಒಂದು ಕ್ಷಣ ಶ್ರಾವಣಿಯನ್ನ ಅಲ್ಲಿ ನೋಡಿದ ಪೊಲೀಸರಿಗೆ ಗಾಬರಿ ಆಗುತ್ತೆ. ಏನ್ ಮೇಡಮ್, ಪೊಲೀಸರ ಜೊತೆ ಈ ಥರ ಎಲ್ಲ ನಡ್ಕೊಳ್ತಿದ್ದೀರಲ್ಲ, ಇದ್ರ ಪರಿಣಾಮ ಏನಾಗುತ್ತೆ ಗೊತ್ತಾ ಅಂತ ಇನ್ಸ್ಪೆಕ್ಟರ್ ಕೇಳಿದಾಗ, ನೀವೀಗ ಸುಬ್ಬುನ ಅರೆಸ್ಟ್ ಮಾಡ್ಕೊಂಡ್ ಬಂದಿದ್ದೀರಲ್ಲ, ಇದಕ್ಕೆ ಏನ್ ದಾಖಲೆ ಇದೆ, ಅರೆಸ್ಟ್ ವಾರೆಂಟ್ ಇದೆಯಾ, ಅದಕ್ಕೆ ಏನು ಸೂಕ್ತವಾದ ದಾಖಲೆ ಇದೆ ಅಂತ ನನಗೆ ತೋರಿಸಿ, ಯಾವ ಕಾರಣದಿಂದ ಅವನನ್ನ ಇಲ್ಲಿಗೆ ಕರ್ಕೊಂಡ್ ಬಂದಿದ್ದೀರಾ ಅಂತ ಒಂದ್ಸರಿ ಹೇಳಿ ಅಂತ ಕೇಳ್ತಾಳೆ. ಹೀಗೆ ಮೇಲಿಂದ ಮೇಲೆ ಪೊಲೀಸರಿಗೆ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ನಿಮ್ಮ ಕಿಡ್ನಾಪ್ ಆಗಿದೆ ಅಂತ ನಮಗೆ ಕಂಪ್ಲೇಂಟ್ ಬಂದಿದೆ, ಸುಬ್ಬು ಇವನ ಮೇಲೇನೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿದಾಗ ಇನ್ಸ್ಪೆಕ್ಟರ್ ಅವನು ಇವನು ಅಂತ ಹೇಳಬೇಡಿ, ಅವರು ಈಗ ನನ್ನ ಗಂಡ, ಮರ್ಯಾದೆ ಕೊಡಿ, ಎಲ್ಲರಿಗೂ ಮರ್ಯಾದೆ ಇದೆ, ಎಲ್ಲರಿಗೂ ತಪ್ಪು ನಡೀತಾ ಇದ್ರೆ ಪ್ರಶ್ನೆ ಮಾಡುವಂತ ಹಕ್ಕು ಕೂಡ ಇದೆ, ಈಗ ನನಗೆ ಹೇಳಿ, ನಾನು ಕಿಡ್ನಾಪ್ ಆಗಿದ್ದೀನಿ ಅಂತ ತಾನೇ ನಿಮಗೆ ಕಂಪ್ಲೇಂಟ್ ಕೊಟ್ಟಿರೋದು, ಹಾಗಾದ್ರೆ ನಿಮ್ಮ ಮುಂದೆ ನಿಂತಿರೋದು ಯಾರು ಅಂತ ಕೇಳಿದಾಗ ನೀವೇ ಮೇಡಮ್ ಅಂತಾರೆ. ಹಾಗಾದ್ರೆ ನಿಮ್ಗೆ ಕಿಡ್ನಾಪ್ ಆಗಿರೋದು ಯಾರು ಅಂತ ಕೇಳಿದಾಗ ಪೊಲೀಸರು ಒಂದ್ಸರಿ ತಡವರಿಸ್ತಾರೆ. ಇದರ ಬೆನ್ನಿಗೆ ಸುರೇಂದ್ರ ಕೂಡ ಪೊಲೀಸರಿಗೆ ಫೋನ್ ಮಾಡಿ ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಅಂತ ಹೇಳ್ತಿರ್ತಾರೆ. ಇನ್ನೊಂದ್ ಕಡೆ ವೀರೇಂದ್ರ ನಾನ್ ಮಾತಾಡ್ತೀನಿ ಅಂತ ಫೋನ್ ತಗೊಂಡು, ನನ್ನ ಮನೇಲೇ ಉಂಡು ನನ್ನ ಮನೆಗೆ ಕನ್ನ ಹಾಕಿದ್ದಾನೆ, ನನಗೆ ಬೆನ್ನಿಗೆ ಚೂರಿ ಹಾಕಿದ್ದಾನೆ, ಅವನಿಗೆ ತಕ್ಕ ಶಾಸ್ತಿ ಮಾಡಲೇಬೇಕು, ಅವನನ್ನ ಬಿಡಬೇಡಿ ಅಂತ ಹೇಳಬೇಕಾದ್ರೆ ಶ್ರಾವಣಿ ಇನ್ಸ್ಪೆಕ್ಟರ್ ಕೈಯಲ್ಲಿದ್ದ ಫೋನನ್ನ ಕಿತ್ಕೊಂಡು, ಅಪ್ಪ ನೀವು ಅಧಿಕಾರನ ಉಪಯೋಗಿಸ್ಕೊಂಡು ಇಷ್ಟೊಂದು ಕೆಳಮಟ್ಟಕ್ಕೆ ಇಳಿತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ನಿಮ್ಮಿಂದ ನಾನು ಇದನ್ನ ನಿರೀಕ್ಷೆ ಮಾಡಿರ್ಲಿಲ್ಲ, ಈಗ ಹೇಳ್ತಿದ್ದೀನಿ ಕೇಳಿ, ನಾನು ನನ್ನ ಗಂಡನ್ನ ಸ್ಟೇಷನ್ನಿಂದ ಬಿಡಿಸ್ಕೊಂಡು ಹೋಗ್ತಾ ಇದ್ದೀನಿ, ಅದು ಯಾರು ಬಂದು ತಡಿತಾರೋ ನಾನು ನೋಡೇ ಬಿಡ್ತೀನಿ ಅಂತ ಹೇಳಿ ಪೊಲೀಸರಿಗೂ ಅಪ್ಪನಿಗೂ ಸವಾಲ್ ಹಾಕಿ ಫೋನ್ ಕಟ್ ಮಾಡ್ತಾಳೆ. ಆಗ ಇನ್ಸ್ಪೆಕ್ಟರ್ ಅವಳು ಮಿನಿಸ್ಟರ್ ಮಗಳು ಅಂತ ಗೊತ್ತಾದಾಗ ಸ್ಟೇಷನ್ನಿಂದ ಸುಬ್ಬು ಜೊತೆ ಹೋಗಲು ಶ್ರಾವಣಿ ತಿರುಗಿ ನೋಡಿ, ನಾನು ನನ್ನ ಗಂಡನ ವಿಚಾರಕ್ಕೆ ಯಾರಾದ್ರೂ ಬಂದೆ ಕಾಳಿಯಾಗೋಕ್ಕೂ ಸಿದ್ಧ, ಯಾವುದೇ ಕಾರಣಕ್ಕೂ ನನ್ನ ಗಂಡನ್ನ ಬಿಟ್ಕೊಡೋ ಮಾತೇ ಇಲ್ಲ ಅಂತ ರೋಷದಲ್ಲಿ ಹೇಳಿ ಸುಬ್ಬು ಕೈ ಹಿಡ್ಕೊಂಡು ಅಲ್ಲಿಂದ ಹೊರಗಡೆ ಹೋಗ್ತಾಳೆ. ವೀರೇಂದ್ರ ಮಗಳ ಮಾತು ಕೇಳಿ ಶಾಕ್ ಆಗಿ ನಿಂತ್ಕೊಂಡಿರ್ತಾನೆ. ಇನ್ನೊಂದ್ ಕಡೆ ವಿಜಯಾಂಬಿಕಾ ಪೃಥ್ವಿರಾಜ್ ಕಾಣಿಸ್ದೇ ಇರೋದಕ್ಕೆ, ಮಗನ ಮದುವೆ ನಿಂತಿದ್ದಕ್ಕೆ ಈಗಾಗ್ಲೇ ಕೆಂಡಾಮಂಡಲವಾಗಿದ್ದಾಳೆ. ಸೇಡಿನಿಂದ ಬೇಯ್ತಾ ಇರ್ತಾಳೆ. ಪೃಥ್ವಿರಾಜ್ ಕೂಡ ತಪ್ಪಿಸ್ಕೊಂಡು ಹೋಗಿರ್ತಾನೆ. ರೌಡಿಗಳ ಹತ್ರ ಬಂದು ಪೃಥ್ವಿರಾಜ್ ಸಿಕ್ಕಿದ್ನ, ಅವನನ್ನ ಹುಡ್ಕೋದಕ್ಕೆ ನಿಮ್ಮಿಂದ ಆಗ್ಲಿಲ್ಲ, ನಾಲಾಯಕ್ಗಳು ಅಂತೆಲ್ಲ ಬೈತಾಳೆ. ನೀವು ಅವನನ್ನ ಹುಡುಕಿದ್ರೆ ಇವಾಗ ಇಷ್ಟೊಂದೆಲ್ಲ ಆಗ್ತಾನೆ ಇದ್ದಿಲ್ಲ ಅಂತ ಅವ್ರ ಮೇಲೆಲ್ಲ ಕೂಗಾಡೋದಕ್ಕೆ ಶುರು ಮಾಡ್ತಾಳೆ. ಇಲ್ಲ ಮೇಡಮ್, ಹುಡುಕ್ತೀವಿ ಏನಾದ್ರೂ ಮಾಡಿ ಅಂದಾಗ, ಹುಡುಕ್ಲೇಬೇಕು, ಇಲ್ಲಾಂದ್ರೆ ನಾನು ನಿಮ್ಮನ್ನ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ ಅಂತ ಪಿಸ್ತೂಲ್ ತಗೊಂಡು ರೌಡಿಗಳಲ್ಲಿ ಒಬ್ಬನ ಕಾಲಿಗೆ ಶೂಟ್ ಮಾಡೇ ಬಿಡ್ತಾಳೆ. ಇನ್ನೊಂದಷ್ಟು ರೌಡಿಗಳು ಪೃಥ್ವಿರಾಜನ್ನ ಹೇಗೋ ಹುಡುಕಿ ಕರ್ಕೊಂಬಂದು ವಿಜಯಾಂಬಿಕಾ ಮುಂದೆ ನಿಲ್ಲಿಸ್ತಾರೆ. ವಿಜಯಾಂಬಿಕಾಗೆ ನೀನು ಸೋತೆ, ಶ್ರಾವಣಿ ಅಮ್ಮನ ಜೊತೆ ನಿನ್ ಮಗನ ಮದುವೆ ಆಗಿಲ್ಲ, ನಾನೇ ಗೆದ್ದೆ, ನೀನ್ ಅನ್ಕೊಂಡಾಗೆ ಯಾವುದೂ ಆಗಿಲ್ಲ ಅಂತ ಅವಳನ್ನ ಹೀಯಾಳಿಸೋದಕ್ಕೆ ಶುರು ಮಾಡ್ತಾನೆ. ಆಗ ಅವಳು ಮೊದಲೇ ಕೋಪ ನೆತ್ತಿಗೆ ಏರಿದ್ರಿಂದ ವಿಜಯಾಂಬಿಕಾ ಪೃಥ್ವಿರಾಜ್ನ ಕಾಲಿಗೂ ಕೂಡ ಗುಂಡು ಹಾರಿಸ್ಬಿಡ್ತಾಳೆ. ಇನ್ನ ಸುಬ್ಬುನ ಕರ್ಕೊಂಡು ಸ್ಟೇಷನ್ನಿಂದ ಮನೆಗೆ ಹೋಗೋ ಶ್ರಾವಣಿಗೆ ಮನೆಯಲ್ಲಿ ಎಂಟ್ರಿ ಸಿಗುತ್ತಾ ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.